ನಮಸ್ಕಾರ ಗೆಳೆಯರೇ, ಭಾರತೀಯ ನೌಕಾಪಡೆಯ ಬಲವು ಇಂದು ಗಣನೀಯವಾಗಿ ಹೆಚ್ಚಿದೆ. Anti submarine warfare shallow water craft INS ಅರ್ನಾಲ್ವನ್ನ ಅಧಿಕೃತವಾಗಿ 2025ರ ಜೂನ್ 18ರಂದು ಭಾರತೀಯ ನೌಕಾಪಡೆಯ ಪೂರ್ವ ನೌಕಾ ಕಮಾಂಡ್ಗೆ ಸೇರಿಸಲಾಗಿದ್ದು, ಈ ಐತಿಹಾಸಿಕ ಸಂದರ್ಭವು ವಿಶಾಖಪಟ್ಟಣಂನ ನೌಕಾ ಡಾಕ್ಯಾರ್ಡ್ನಲ್ಲಿ ನಡೆದಿದೆ. ಹಾಗೂ ಇದರಲ್ಲಿ ನಮ್ಮ ದೇಶದ Chief of Defence Staff General Anil Chauhan ಅವರು ಭಾಗವಹಿಸಿದರು. ಈ INS Arnala fully indigenously developed 16 anti submarine shallow water craft ಸೀರೀಸ್ನ ಮೊದಲ ನೌಕೆಯಾಗಿದೆ. ಇದನ್ನು ಗಾರ್ಡನ್ ರೀಚ್ ಶಿಪ್ ಬಿಲ್ಡರ್ಸ್ ಮತ್ತು L&T ಕಂಪನಿಗಳು ಭಾರತೀಯ ಸಾಮರ್ಥ್ಯ ಮತ್ತು ತಂತ್ರಜ್ಞಾನದ ಅತ್ಯುತ್ತಮ ಪ್ರದರ್ಶನದೊಂದಿಗೆ ನಿರ್ಮಿಸಿವೆ. INS Arnala ಭಾರತೀಯ ಕಡಲ ಭದ್ರತೆಯನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯುವ ಮತ್ತು ನಮ್ಮ ರಕ್ಷಣಾ ವ್ಯವಸ್ಥೆಯನ್ನು ಬಲಪಡಿಸುವ ಪ್ರಮುಖ ಶಸ್ತ್ರಾಸ್ತ್ರವೆಂದು ಸಾಬೀತುಪಡಿಸಲಿದೆ. INS Arnala ಕೇವಲ ಒಂದು ಯುದ್ಧ ನೌಕೆ ಅಲ್ಲ, ಇದು ಆತ್ಮನಿರ್ಭರ ಭಾರತದ ಪರಿಕಲ್ಪನೆಯ ಜೀವಂತ ಉದಾಹರಣೆಯಾಗಿದೆ. ಇದು ರಕ್ಷಣಾ ಉತ್ಪಾದನೆಯಲ್ಲಿ ಸ್ವಾವಲಂಬನೆ ಮತ್ತು ಸ್ಥಳೀಯ ತಂತ್ರಜ್ಞಾನದ ಮೂಲಕ ಭಾರತವನ್ನ ಪ್ರತಿಯೊಂದು ಕ್ಷೇತ್ರದಲ್ಲೂ ಸ್ವಾವಲಂಬಿಯನ್ನಾಗಿ ಮಾಡುವ ಸಂಕಲ್ಪವನ್ನ ಹೊಂದಿದೆ. 80%ಕ್ಕಿಂತ ಹೆಚ್ಚು ದೇಶೀಯ ವಸ್ತುಗಳಿಂದ ನಿರ್ಮಿಸಲಾದ ಈ ನೌಕೆಯು ಭಾರತದ ರಕ್ಷಣಾ ಉದ್ಯಮದ ಸಾಮರ್ಥ್ಯ, ನಾವೀನ್ಯತೆ ಮತ್ತು ಕೌಶಲ್ಯದ ಸಂಕೇತವಾಗಿದೆ. INS ಅರ್ನಾಲವನ್ನ ವಿಶೇಷವಾಗಿ ಕರಾವಳಿ ಪ್ರದೇಶಗಳಲ್ಲಿ ಸಕ್ರಿಯವಾಗಿರುವ ಸಬ್ಮರೀನ್ಗಳನ್ನು ಪತ್ತೆ ಹಚ್ಚಲು ಮತ್ತು ಅವುಗಳನ್ನು ಎದುರಿಸಲು ವಿನ್ಯಾಸಗೊಳಿಸಲಾಗಿದೆ. ಇದರ ವೈಶಿಷ್ಟ್ಯಗಳ ಬಗ್ಗೆ ಹೇಳುವುದಾದರೆ, ಸಮುದ್ರದಲ್ಲಿ ಅಡಗಿರುವ ಸಬ್ಮರೀನ್ಗಳನ್ನು ನಿಖರವಾಗಿ ಪತ್ತೆ ಹಚ್ಚಿ ನಾಶಪಡಿಸುವ ಸಂಪೂರ್ಣ ಸಾಮರ್ಥ್ಯವನ್ನ ಹೊಂದಿದೆ. ಯಾವುದೇ ವಿಪತ್ತು ಅಥವಾ ಅಪಘಾತದಲ್ಲಿ ಸಮುದ್ರದಲ್ಲಿ ಸಿಲುಕಿದವರನ್ನ ಸುರಕ್ಷಿತವಾಗಿ ರಕ್ಷಿಸುವ ಸಾಮರ್ಥ್ಯವನ್ನ ಹೊಂದಿದೆ. ಸಣ್ಣ ಪುಟ್ಟ ಕಡಲ ಬೆದರಿಕೆಗಳು ಮತ್ತು ಭಯೋತ್ಪಾದನೆಯನ್ನ ನಿಭಾಯಿಸುವಲ್ಲಿ ಪರಿಣಿತಿಯನ್ನು ಕೂಡ ಹೊಂದಿದೆ. ಭಾರತ electronics limited, BEL, L&T, Mahindra defence ಮತ್ತು MEL ನಂತಹ ಪ್ರಮುಖ ಭಾರತೀಯ ಕಂಪನಿಗಳ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಮತ್ತು ಸೆನ್ಸಾರ್ಗಳಿಂದ ಸುಸಜ್ಜಿತವಾಗಿದೆ. ಕಡಲ ತೊಂದರೆಗಳು ಮತ್ತು ದಾಳಿಗಳನ್ನು ಪರಿಣಾಮಕಾರಿಯಾಗಿ ಎದುರಿಸಬಲ್ಲ ವಿನ್ಯಾಸವನ್ನ ಹೊಂದಿದೆ. ಆಧುನಿಕ ಬಂದೂಕುಗಳು ಮತ್ತು ಸೆನ್ಸಾರ್ಸ್ಗಳು ಹಳೆಯ ಕಾಲದ ಕೋಟೆಗಳ ಬಂದೂಕುಗಳಂತಹ ಶಕ್ತಿ ಮತ್ತು ವಿಶ್ವಾಸಾರ್ಹತೆಯನ್ನು ಒದಗಿಸುತ್ತವೆ. ಈ ಯುದ್ಧ ನೌಕೆಯು ಭಾರತೀಯ ನೌಕಾಪಡೆಯ ರಕ್ಷಣಾ ಸಾಮರ್ಥ್ಯವನ್ನ ಹೊಸ ಎತ್ತರಕ್ಕೆ ಕೊಂಡೊಯ್ಯುವ ಪ್ರಬಲ ಶಸ್ತ್ರಾಸ್ತ್ರವಾಗಿದೆ. ಇದರ ವ್ಯಾಪ್ತಿ 3300 ಕಿಲೋಮೀಟರ್ ಆಗಿದ್ದು, ಈ ಯುದ್ಧ ನೌಕೆಯಲ್ಲಿ 7 ಆಫೀಸರ್ ಸೇರಿದಂತೆ 57 ನಾವಿಕರನ್ನ ನಿಯೋಜಿಸಬಹುದು. ಇದು ASW combat suit ಹೊಂದಿದ್ದು, ಶತ್ರುಗಳ ದಾಳಿಯನ್ನ ಎದುರಿಸಲು ಶಸ್ತ್ರಾಸ್ತ್ರಗಳನ್ನ ಸಿದ್ಧಪಡಿಸುತ್ತದೆ ಮತ್ತು ಅವುಗಳನ್ನ ಮೇಲ್ವಿಚಾರಣೆ ಮಾಡ್ತದೆ. ಇದರಲ್ಲಿ 4 ವಿವಿಧ ಮ್ಯಾನೇಜ್ಮೆಂಟ್ ಸಿಸ್ಟಮ್ಗಳನ್ನು ಅಳವಡಿಸಲಾಗಿದ್ದು, ಯುದ್ಧದ ಸಮಯದಲ್ಲಿ ಯುದ್ಧ ನೌಕೆಯನ್ನ ಸುರಕ್ಷಿತವಾಗಿರಿಸಲು ಸಹಾಯ ಮಾಡ್ತದೆ. ಈ ಯುದ್ಧ ನೌಕೆಯು ಭಾರತೀಯ ನೌಕಾಪಡೆಯ ಕಾರ್ಯತಂತ್ರದ ಶಕ್ತಿಯನ್ನು ಬಲಪಡಿಸುವುದರ ಜೊತೆಗೆ ಕಡಲ ಭದ್ರತೆಯ ಪ್ರತಿ ರಂಗದಲ್ಲೂ ಅದರ ಸನ್ನದ್ಧತೆಯನ್ನು ದ್ವಿಗುಣಗೊಳಿಸಲಿದೆ. ಗೆಳೆಯರೇ, ಈ INS Arnala ಕೇವಲ ಒಂದು ಯುದ್ಧ ನೌಕೆಯಲ್ಲ, ಇದು ಆತ್ಮನಿರ್ಭರ ಭಾರತದ ಶಕ್ತಿ, ದೃಢ ಸಂಕಲ್ಪ ಮತ್ತು ತಂತ್ರಜ್ಞಾನದ ಮೇರು ಕಿರೀಟ. ಇದು ನಮ್ಮ ದೇಶದ ಕಡಲ ಗಡಿಗಳನ್ನು ಕಾಯಲು ಸನ್ನದ್ಧವಾಗಿರುವ ಒಂದು ಶಕ್ತಿ ಅಷ್ಟೇ ಅಲ್ಲ, ಇದು ವಿಶ್ವ ಭೂಪಟದಲ್ಲಿ ಭಾರತದ ಸ್ಥಾನಮಾನವನ್ನ ಉನ್ನತೀಕರಿಸುವ ಒಂದು ಪ್ರತೀಕವಾಗಿದೆ. ನಮ್ಮ ನೌಕಾಪಡೆಯು ಇಂತಹ ಅತ್ಯಾಧುನಿಕ ಯುದ್ಧ ನೌಕೆಗಳಿಂದ ಸಜ್ಜುಗೊಂಡಿರುವುದು ಪ್ರತಿಯೊಬ್ಬ ಭಾರತೀಯನು ಹೆಮ್ಮೆ ಪಡುವ ವಿಷಯವಾಗಿದೆ. ಹಾಗೂ ಇದು ಕೇವಲ ಆರಂಭವಷ್ಟೇ. ಭಾರತದ ಕಡಲ ಶಕ್ತಿಯು ಭವಿಷ್ಯದಲ್ಲಿ ಇನ್ನೂ ಎತ್ತರಕ್ಕೆ ಬೆಳೆಯಲಿದೆ ಅನ್ನೋದಕ್ಕೆ ಇದು ಸ್ಪಷ್ಟ ಸಂಕೇತ. ಗೆಳೆಯರೇ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ ನಮಗೆ ತಿಳಿಸಿ. ಸಿಗೋಣ ಮುಂದಿನ ಮತ್ತೊಂದು ಅಪ್ಡೇಟ್ ಒಂದಿಗೆ. ವಂದೇ ಮಾತರಂ, ಭಾರತ್ ಮಾತಾ ಕಿ ಜೈ.